Hi, good morning. ಇವತ್ತು ಬೆಳಗಿನ ತಿಂಡಿಗೆ ಅಲಸಂದೆ ಕಾಳು, ನಮ್ಮ ಕಡೆ ತಡ್ನಿಕಾಳು ಅಂತ ಹೇಳ್ತೀವಿ. ಆ ತಡ್ನಿಕಾಳು ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ಒಂದು ಮಿಕ್ಸಿಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಅರ್ಧ ಈರುಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ, ಸಾಂಬಾರು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಬೌಲು ತೊಳೆದಿಟ್ಟಿರೋ ಅಂಥ ಅಲಸಂದೆ ಕಾಳು, ಇಲ್ಲಿ ತಡ್ನಿಕಾಳು ತೊಗೊತಾ ಇದ್ದೀನಿ. ಅದಕ್ಕೊಂದು ಲೋಟ ನೀರು ಹಾಕಿ ಚೆನ್ನಾಗಿ ಸಣ್ಣದಾಗಿ ರುಬ್ಕೋತಾ ಇದ್ದೀನಿ. ರುಬ್ಬಿರೋ ಮಿಶ್ರಣನ ಮಾಮೂಲಿ ಮನೇಲಿ ದೋಸೆ ಮಾಡೋದಕ್ಕೆ ಯಾವ ಥರ ಹಿಟ್ಟು ರೆಡಿ ಮಾಡ್ಕೊಂಡಿರ್ತೀವಿ ಅದೇ ಹಿಟ್ಟಿಗೆ ಹಾಕೋಬೇಕಾಗುತ್ತೆ ಇದನ್ನು. ಇಲ್ಲಿ ನಾನು ಮೂರು ಥರ ಸೊಪ್ಪುಗಳನ್ನ ಹಾಕೋತಾ ಇದ್ದೀನಿ. ಸಬ್ಸಿಗೆ, ಮೆಂತ್ಯ, ಸಾಂಬಾರ, ಈ ಮೂರು ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಅದು ಮಿಕ್ಸಿಂಗ್ ಬೌಲ್ ಯಾಕೋ ಸರಿಯಾಗಲಿಲ್ಲ, ಅದಕ್ಕೆ ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಬೇರೆ ಪಾತ್ರೆಗೆ ಹಾಕ್ಕೊಂಡು ಸಣ್ಣದಾಗಿ ಹಚ್ಚಿಟ್ಟಿರೋ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿ ದೋಸೆ ಹಂಚಿಟ್ಕೊಂಡಿದ್ದೀನಿ. ದೋಸೆ ಹಂಚಿಟ್ಟು ಕಾದಾದಮೇಲೆ ನಾನಿಲ್ಲಿ ದೋಸೆ ಹಾಕೋತಾ ಇದ್ದೀನಿ. ಮಾಮೂಲಿ ನಾರ್ಮಲಾಗಿ ದೋಸೆ ಯಾವ ಥರ ಹಾಕೋತೀವಿ ಅದೇ ಥರ ಹಾಕೋಬೇಕಾಗತ್ತೆ. ಮುಚ್ಚಳ ಮುಚ್ಚಿ ಎಣ್ಣೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ಬೆಣ್ಣೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರೋದು, ಬೆಣ್ಣೆ ಇರಲಿಲ್ಲ, ಹಾಗಾಗಿ ತುಪ್ಪನೇ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ತುಪ್ಪ ಹಾಕಾದ್ಮೇಲೆ ಬೆಂದಾದಮೇಲೆ ನೋಡಿಲಿ ನಾನು ಇದು ಕಾಂಬಿನೇಷನ್ನ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. Thank you.